ಹಾಯ್, ಹಲೋ, ನಮಸ್ಕಾರ friends, welcome to Asha Soundarya YouTube channel. Friends, ಇವತ್ತು ನಮ್ಮ ಯೋಗ ಕ್ಲಾಸ್ನಲ್ಲಿ ಯೋಗ ಅಲ್ಲದೆ ಹೊಸದಾಗಿ ಸಂಗೀತ ಕ್ಲಾಸ್ ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ನಾನು ನನ್ನ ಫ್ರೆಂಡ್ಸು ಸಂಗೀತ ಕ್ಲಾಸ್ ಪೂಜೆ ಮುಗಿಸಿ ಮಕ್ಕಳಿಗೆ ಸಂಗೀತ ಹೇಳಿಕೊಡುವುದನ್ನು ನೋಡಿ, ನಂತರ ನನ್ನ ಫ್ರೆಂಡ್ ದಸರಾ ಬೊಂಬೆ ಕೂರಿಸಿದ್ದಾರೆ ಅಂತ ನಾವೆಲ್ಲ ಫ್ರೆಂಡ್ಸ್ಗಳು ಅರಿಶಿನ ಕುಂಕುಮಕ್ಕೆ ಹೋಗಿದ್ವಿ. ಅಲ್ಲಿ ನಮಗಿಂತ ಮುಂಚೆನೇ ಇನ್ನಷ್ಟು ಫ್ರೆಂಡ್ಸ್ಗಳು ಬಂದಿದ್ದರು. ನಮ್ಮನ್ನು ನೋಡಿ ಅವರು ಖುಷಿಪಟ್ಟು, ನಾವು ಅವರನ್ನು ನೋಡಿ ಖುಷಿಪಟ್ವಿ. ನಂತರ ಎಲ್ಲರೂ ಮಾತಾಡಿಸಿ ದಸರಾ ಬೊಂಬೆಗಳನ್ನು ಎಲ್ಲರೂ ಸಾಲಾಗಿ ನೋಡಿ ಸಂತೋಷಪಟ್ವಿ. ನಂತರ ದೇವರ ಪೂಜೆ ಮುಗಿಸಿದ ಮೇಲೆ ಎಲ್ಲರೂ ಸೇರಿಕೊಂಡು ಗಣೇಶನ ಪ್ರಾರ್ಥನೆ ಮಾಡಿ ಹಾಡು ಹೇಳುವುದಕ್ಕೆ ಪ್ರಾರಂಭಿಸಿದ್ದೀವಿ. ಗಣೇಶನ ಹಾಡು, ಶ್ರೀ ಲಲಿತಾ ಸಹಸ್ರನಾಮ, ಲಕ್ಷ್ಮಿ ಹಾಡು, ಹೀಗೆ ಎಲ್ಲ ದೇವರ ಹಾಡು ಹೇಳಿ ಕೊನೆಯದಾಗಿ ಮಹಾಮಂಗಳಾರತಿ ತಗೊಂಡು ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಪ್ರಸಾದ ತಗೊಂಡು ಎಲ್ಲರೂ ಫೋಟೋ ಶೂಟ್ ಮಾಡಿಕೊಂಡು ಯಶೋದಾಗೆ ವಿಶ್ ಮಾಡಿದ್ವಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೀಗಿತ್ತು. ಇದರಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮೆ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ನೆಕ್ಸ್ಟ್ ಇನ್ನಷ್ಟು ವೀಡಿಯೋ ಮಾಡ್ತೀನಿ. Tata, bye bye, see you.